ಯಾರೋ ಅಣ್ಣ ಇವು? ಗೊತ್ತಿಲ್ಲ. ಎಷ್ಟು ಹೇಳ್ತಾ ಇದ್ದೀರಾ ಬೆಲೆ?
ಅಣ್ಣ ಅರವತ್ತೆಂಟು.
ಅರವತ್ತೆಂಟು. ಸ್ವಲ್ಪ ಮುಖ ತೋರಿಸಿ.
ಯಾವ ಟಿ ವಿಯಲ್ಲಿ ನೀವು ಬರ್ತಾ ಇರ್ತೀರಿ ಸಂತೆಗೆ?
ಹಾಂ
ಯಾವ ಟಿ ವಿಯವ್ರು ಬರ್ತಾ ಇರ್ತೀರಲ್ಲ ಆಗ ಒಂದೇ ಏನ್ ಮತ್ತೆ ಹೋದ ವರ್ಷ ಎಲ್ಲ ಕೇಳ್ತಿದ್ರಿ.
ಹಾಂ ಹಾಂ ಹೌದು ಹೌದು. ಹಾಂ ಹಾಂ, ಇಲ್ಲೇ ಕಟ್ತೀರಾ? ಕಟ್ಟಿ.
ಅಣ್ಣ ಯೂಟ್ಯೂಬರ್
ನನ್ನ ತೋರಿಸ್ಬಿಡು.
ಯೂಟ್ಯೂಬರ್
ಬನ್ನಿ ಅಣ್ಣ ಒಂದು ನಿಮಿಷ.
ಹೇಳ್ದೆ ಬರ್ರಪ್ಪ
ನಿಮ್ಮ ಹೆಸರಣ್ಣ?
ಮಂಜಣ್ಣ.
ಮಂಜಣ್ಣ. ಯಾವೂರು?
ಹಳೀಸಂದ್ರ ಹಳೀಸಂದ್ರ
ಹಾಂ, ಹಳಿಸಂದ್ರ, ತಾಲೂಕು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ನಾಗಮಂಗಲ.
ಹಾಂ, ಎಷ್ಟು ಅಲ್ಲಿ ಹಾಕಿಲ್ಲ ಇನ್ನು?
ಅಲ್ಲಾಗಿಲ್ಲ ಇನ್ನ.
ಎಷ್ಟು ದಿನದ ಇವು?
ಆಗ ಒಂದೂವರೆ ವರ್ಷ ಎರಡು ವರ್ಷ.
ಒಂದೂವರೆ ವರ್ಷ. ಹ್ಞೂ, ಬೆಲೆ ಎಷ್ಟು?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ನಂಬರ್ ಆಯ್ತಾ?
ಹಾಂ, eight one five one eight zero eight one six nine.
Eight one five one eight zero eight one six nine. ಹಾಂ, ಯಾರೋ ಇವು ನಿಮ್ಮವ? ಎಷ್ಟು ಬೆಲೆ ಹೇಳ್ತೀರಾ?
ಐವತ್ತೈದು.
ಐವತ್ತೈದು. ಎಷ್ಟು ದಿನದವು ಇವು?
ಒಂದು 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 ಆಯ್ತು, ಐವತ್ತೈದಕ್ಕೆ ಮುಗೀತು.
ಯಾವುದು ಇದು?
ಇದೆಯಾ?
ಐವತ್ತೈದು ಕೊಟ್ರಾ? ಅದು ಒಂಟಿನಾ?
ಹಾಂ, ಒಂಟಿ ಅದು.
ಅದು ನಮ್ದಲ್ಲ.
ಹ್ಞೂ, ಚೆನ್ನಾಗಿ. ಈಗ ಇದು ಐವತ್ತೈದಕ್ಕೆ ಆಗಿದೆ. ಅದು
ಅಣ್ಣ
ಮಾತಾಡ್ದೆ ಇಲ್ಲ ಅಲ್ಲ, ಮಾತಾಡಿದಲ್ಲ ನಾವು ಮಾತಾಡ.
ಅವರು ಆಗ್ಬಿಟ್ಟ. ಇದೊಂದೇನಾ ನಿಮ್ಮದು?
ಇವ್ರು ನೋಡ್ಕೊಳ್ಳಿ,
ನಾನು ಎಂಟಾರು
ಹತ್ತೊಂಬತ್ತು.
ಅವ್ನು ಹೇಳಿದ್ ಎಂಟಕ್ಕೆ.
ಎಂಟು ಕೇಳಿದ್ದ.
ಅಣ್ಣ ಯಾರೋ ಇವು ನಿಮ್ಮವೇನಾ? ಎಷ್ಟು ಹೇಳ್ತೀರಾ ಬೆಲೆ? ತೊಂಬತ್ತೈದು.
ಬನ್ನಿ ಅಣ್ಣ. ಹೆಸರು?
ಪುನೀತ್.
ಹಾಂ, ಪುನೀತ.
ಪುನೀತ್.
ಯಾವೂರು?
ನಾವಿಲ್ಲೇ ಬೆಳ್ಳೂರು.
ಬೆಳ್ಳೂರು. ಎಷ್ಟು ಹೇಳ್ತೀರಾ ಬೆಲೆ?
ಅಣ್ಣ ತೊಂಬತ್ತೈದು.
ಅಲ್ಲಿ ಹಾಕಿಲ್ವಾ?
ಅಲ್ಲಾಗಿಲ್ಲ.
ತೊಂಬತ್ತೈದು ಸಾವಿರ ಹೇಳ್ತಾರೆ. ಕೊಡೋದು?
ಕೊಡೋದು ಒಂದು ಐದು ಸಾವಿರ ಕಮ್ಮಿ, ತೊಂಬತ್ತು ಸಾವಿರ.
ಹ್ಞೂ, ಸರಿ. ನಂಬರ್ ಹೇಳಿ.
Nine six three two seven six double three two one.
ಹಾಂ ಹಾಂ Two
ಏನಣ್ಣ ಹೆಸರು ಏನಣ್ಣ?
Ravindra Kannada Channel ಅಂತ. ಹಾಂ, ಏನಂದ್ರೆ Ravindra Kannada Channel ಅಂತ. ಏನಿಲ್ಲ ಅಣ್ಣ, ಹೇಳ್ಬೇಕು ವಿಡಿಯೋ. ಹ್ಞೂ, ಓರ್ ಇಲ್ವಾ ನಿಮ್ಮವು? ಇಲ್ಲ ಅಣ್ಣ. ಎಷ್ಟು ರೇಟು?
ಅರವತ್ತೆರಡು.
ಅರವತ್ತೆರಡು. ಹ್ಞೂ, ಯಾವೂರು?
ಒಳನರಸೀಪುರ.
ಹಾಂ, ಹೊಳೆ ನರಸೀಪುರ.
ಒಳನರಸೀಪುರ. ಹ್ಞೂ ಹಾಂ, ಹಾಸನ ಸಿಟಿ.
ಏನು ಹಾಸನ ಡಿಸ್ಟಿಕ್, ಅಲ್ಲಿಂದ ಬಂದಿದ್ದೀರಾ?
ಹಾಂ, ಒಂದು ಮೂರು ಜೊತೆ ತಂದಿದ್ದಾವೆ, ಒಂದು ಎರಡು.
ಎಷ್ಟು ಜೊತೆ? ಮೂರು ಜೊತೆ.
ಹ್ಞೂ,
ಅಂದರೆ ನೀವೊಬ್ಬರೇ ಬೇರೆ ಅದಾವ ನಿಮ್ಮವೇ?
ನಮ್ಮ
ಇವು ಎಷ್ಟು ಹೇಳ್ತೀರಾ?
ಇವು ಅರವತ್ತೆರಡು.
ಅರವತ್ತೆರಡು. ಇವು ಮೂರು ಜೊತೆ ನಿಮ್ಮ, ಇವು ನಿಮ್ಮವೇನಾ? ಇವೆಷ್ಟು ಹೇಳ್ತೀರಾ? ಅರವತ್ತು ಸಾವಿರ. ಸರಿ, ನಂಬರ್ ಹೇಳ್ರಿ.
Eight zero double eight seven nine six double eight six.
ಹಾಂ, ಹೆಸರು?
Manja.
ಮಂಜ. ಹೊಳೆ ನರಸೀಪುರದಿಂದ ಬಂದಿದ್ದೀರಾ.
ಹ್ಞೂ,
ವಾರ ವಾರ ಬರ್ತೀರಾ? ಇವ್ಯಾರವು?
ಇವು ನಮ್ಮ ಕೊಟ್ಟಾಯರು.
ಎಷ್ಟಕ್ಕಾದವು?
ಇವು ಅರವತ್ತೆರಡು.
ಅರವತ್ತೆರಡು. ಹ್ಞೂ, ಚೆನ್ನಾಗವ. ಏನು ಕಲರ್ ಅದು? ಕೊಂಬು ಬಟ್ಟೆನಾ?
ತುಂಬ ಬಟ್ಟೆ. ಹ್ಞೂ ಹ್ಞೂ.
ಕೊಂಬು ನೇರ ಮಾಡವ್ರೆ ಅದು.
ಓ ಅದಕ್ಕೆ ಮನೆ ಬಿಟ್ಟು ಆಚೆ ಬಂದಿಲ್ಲ ಕಣ, ಮನೆ ಒಳಗೆ ಕಡಕರು ಹಸಿ ಜೊತೆ ಕುಡಿತಿತ್ತಲ್ಲ, ಮನೆ ಬಿಟ್ಟು ಆಚೆ ಬಂದಿಲ್ಲ ಬಿಟ್ಟಿದ್ದು. ಯಾವ್ದಣ್ಣ? ಇಪ್ಪತ್ಮೂರುವರೆ.
ನಿಮ್ಮವೇನಾ?
ನಮ್ಮ ಬನ್ನಿ.
ಈ ಥರ ಕಟ್ಟಬೇಕು.
ಬಾರಪ್ಪ ಒಂದು ನಿಮಿಷ.
ಅಣ್ಣ ಒಂಚೂರು ಬೆಳ್ಳ ಮಾಡ್ಕೊಳ ಒಂಚೂರು.
ಬೆಲೆ ರೇಟು ಹೇಳ್ಬಿಡು.
ಬೆಳೆ ಎಂಬತ್ತೆಂಟು.
ಬೆಲೆ ಎಂಬತ್ತೆಂಟು. ಹ್ಞೂ. ಅಲ್ಲೂ ಅಲ್ಲೂ ಅಲ್ಲಾಗಿಲ್ಲ.
ಅಲ್ಲ ಇಲ್ಲ.
ಹ್ಞೂ ಸರಿ, ನಂಬರು, ಅಡ್ರೆಸ್ಸು, ಹೆಸರು.
Nine one zero eight five three two four five one.
ಹೆಸರು?
Darshan.
Darshan. ಯಾವೂರು?
Doshettigere.
ಹಾಂ, ದೊಡ್ಡಸಟ್ಟಿಕೆರೆ.
Doshettigere.
ಅಣ್ಣ ಒಂಚೂರು ಬೆಳ್ಳ ಮಾಡ್ಕೊಂಡ್ ಏನಾರ ಅನ್ನೋದು ಬೆಳ್ಳ ಮಾಡ್ಕೊಂಚೂರು ಅವನಿಗೆ.
ಹ್ಞೂ ಆಯಿತು, ನಾನು ಫಿಲ್ಟ್ರ್ ಹಾಕಿ ಬೆಳ್ರ ಬೆಳ್ಳೆ ಮಾಡ್ಕೊಂಬಿಡು.
ಅಣ್ಣ ಎಂಬತ್ತೆಂಟು.
ಮತ್ತು ಚೆನ್ನಾಗವೆ. ಕೆಲಸ ಮಾಡವ?
ಕೆಲಸ ಮಾಡವೆ.
ಇವನು ಒಪ್ಪತ್ತು ಹೋಗ್ಬೇಕು ಅಷ್ಟೇ ಕೆಲಸ
ಅಣ್ಣ ಯಾರ ಇವು? ಇರವ ಬರ್ರಿ ಅಣ್ಣ. ಇವು ಇವ್ಯಾರವು? ನಿಮ್ಮವ? ಹ್ಞೂ. ಅಣ್ಣ ನಿಮ್ಮ ಹೆಸರು?
ನಾಗರಾಜು ಅಂತ.
ಹಾಂ, ನಾಗರಾಜ್.
ನಾಗರಾಜು.
ಯಾವೂರು?
ಸಂಪನಹಳ್ಳಿ,
ಸಂಪನಹಳ್ಳಿ. ಹಾಂ, ತಾಲೂಕು?
ನಮ್ಮೂರ ತಾಲೂಕು.
ನಾಗಮಂಗಲ ತಾಲೂಕು. ಎಷ್ಟು ದಿನದವು ಇವು ಕರು?
ಹಾಂ, ನಿಮ್ಗೆ ಗೊತ್ತಿಲ್ಲಪ್ಪ ಎಷ್ಟಿದೆ ಅಂತ.
ಎಷ್ಟು ದಿನದವು ತಗೊಂಡಿರೋದಾ? ನೀವು ತಗೊಂಡಿರೋದು.
ಹ್ಞೂ, ತಗೊಂಡೆ.
ಹ್ಞೂ. ಎಷ್ಟಕ್ಕೆ ತಗೊಂಡ್ರಿ?
ಏಯ್ ಮಾತಾಡ್ತಾರದ್ ಏನ್ ಹೇಳ್ರಿ.
ಓ ಏನ
ಎಷ್ಟಕ್ಕೆ ತಗೊಂಡ್ರಿ? ಎಷ್ಟಕ್ಕೆ ತಗೊಂಡ್ರಿ?
ಏನು ಕೊಡು ನೋಡೋಣ, ಏನು ಕೊಡ್ಬೇಕು ನೋಡೋಣ.
ಹಾಂ,
ಓ ಅವ್ರು ಟಿ ವಿ ನೀನ್ ಹೇಳಯ್ಯ ಸುಮ್ಮನೆ. ಟಿ ವಿ ಅವರು.
ಎಷ್ಟಕ್ಕೆ ತಗೊಂಡ್ರಿ?
ಹದಿನೈದು.
ಹದಿನೈದಕ್ಕೆ. ಈಗ ಎಷ್ಟು ಕೊಡ್ತೀರಾ?
ಈಗಿಲ್ಲ, ಅವ್ರನ್ನ ನಾಲ್ಕು ರೂಪಾಯಿ ಆಯಿತು, ನಮ್ಗೆ ಗೊತ್ತಾಗಲ್ಲ ಅವ್ರಿಗೆ.
ನಲ್ವತ್ತು ಸಾವಿರಕ್ಕೆ ತಗೊಂಡಿ ಅಂತ ಹೇಳು.
ನಲ್ವತ್ತು ಸಾವಿರ
ಎಷ್ಟು ಹೇಳ್ತೀರಾ ವ್ಯಾಪಾರ?
ಇನ್ನು ವ್ಯಾಪಾರಿ ನಾವು ತಗೋಯ್ತೇವೆ, ಕೊಡಲ್ಲ ಈಗ.
ಕೊಡಲ್ವಾ? ತಗೊಂಡು ಹೋಗ್ತಾ ಇದ್ದೀರಾ? ಸರಿ, ಹಂಗೆ.
ನೀವು
ಹಾಂ, ಏನದು? YouTube channel.
ಯಾರೋ ಇವು? ಎಷ್ಟು ಹೇಳ್ತೀರಣ್ಣ? ಹಾಂ, ಎಷ್ಟಣ್ಣ? ಎಂಬತ್ತು. ಇವು ಇವು ಎಷ್ಟು ಹೇಳ್ತೀರಾ? ಎಪ್ಪತ್ತ್ಮೂರು. ಹಸುನ ಇವು? ಇವು ನಿಮ್ಮವ? ಇವು ಎಷ್ಟು ಹೇಳ್ತೀರಣ್ಣ? ಎಪ್ಪತ್ತೈದು. ಏ ಅಲ್ಲಿ ಹಾಕಿಲ್ವಾ? ಕೆಲಸ ಎಲ್ಲ ಹೊಡೆದಿದ್ದೀರಾ ಅಲ್ಲೇ?